Gubbi ತಾಲೂಕಿನ ಸಾರ್ವಜನಿಕರು ಲೋಕ್ ಅದಾಲತ್ನಲ್ಲಿ ವ್ಯಾಜ್ಯಗಳನ್ನು ಬಗೆಹರಿಸಿಕೊಳ್ಳುವುದರಿಂದ ಸಮಯ, ಹಣ ಉಳಿಯುವ ಜೊತೆಗೆ ನೆಮ್ಮದಿ ಪಡೆಯಲು ಸಾಧ್ಯವಾಗುವುದು ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಅನುಪಮಾ ಡಿ ತಿಳಿಸಿದರು.
ಇದನ್ನು ಬಿಟ್ಟರೆ ಕಾನೂನು ಪ್ರಕಾರ ಏನು ಬರಬೇಕಾಗಿತ್ತು, ಒಂದೊಂದು ಭಾಗ ಫಲ ಬರಬೇಕಾಗಿತ್ತು.
ಇನ್ನು ಸಾರ್ವಜನಿಕರಲ್ಲಿ ಅರಿವು ಮೂಡಿಸದ ಹೊರತು ಕಾನೂನುಗಳ ಸಮರ್ಪಕ ಪಾಲನೆ ಸಾಧ್ಯವಾಗುವುದಿಲ್ಲ.
ಇಲ್ಲಿ ರಾಜಿ ಮಾತುಕತೆ ಮೂಲಕ ಆ ಒಂದೊಂದು ಭಾಗ ಅವ್ರು ತಗೊಂಡು ಎಷ್ಟು ಸಂಬಂಧ ಉಳ್ಕೊಂತ ಹೋಗುತ್ತೆ.
ಕಾನೂನುಗಳ ಬಗ್ಗೆ ಸಮರ್ಪಕ ಅರಿವು ಮೂಡಿಸುವ ಮೂಲಕ ಸುಸ್ಥಿರ ಸಮಾಜ ನಿರ್ಮಾಣಕ್ಕೆ ಎಲ್ಲರೂ ಮುಂದಾಗಬೇಕಿದೆ ಎಂದು ತಿಳಿಸಿದರು.
ಅದನ್ನು ಬಿಟ್ಟು ಇಲ್ಲ ನಾನು ರಾಜಿ ರಾಜಿ ಮಾಡ್ಕೊಳ್ಳಲ್ಲ, ಕೇಸೇ ನಡೆಸ್ತೀನಿ ಅಂದಾಗ ಇವ್ರು ಗೆಲ್ತಾರೆ, ಅವ್ರು ಸೋಲ್ತಾರೆ ಅಂದಾಗ ಸೋಲ್ತವರು ಮೇಲಿನ ಕೋರ್ಟಿಗೆ ಹೋಗ್ತಾರೆ, ಮತ್ತೆ ಮನಸ್ತಾಪ ಜಗ್ಗಾಟ ಜಾಸ್ತಿ ಆಗುತ್ತೆ. ಸೊ ಮೂರು ಮತ್ತೊಂದು ದಿನ ಬದುಕಿರ್ತೀವಿ, ಯಾರ್ದು ಯಾವುದು ನಿಶ್ಚಿತತೆ ಇಲ್ಲ, ಎಲ್ಲ ಅನಿಶ್ಚಿತತೆನೇ ಜೀವನ. ಸೊ ಹಾಗಾಗಿ ಇಲ್ಲಿದ್ದು ನಾವು ಈಗ ರಾಜಿ ಮಾಡಿಕೊಂಡು ಕೇಸನ್ನು ರಾಜಿ ಮಾಡ್ಕೊಂಡು ಕೂಡಲೇ ನಮ್ಮ ಕೈಗೆ ನಮ್ಗೆ ಬರಬೇಕಾದಂತಹ ಭಾಗ ಬರುತ್ತೆ, ನಮ್ಗೆ ಬರಬೇಕಾದಂತಹ ಹಣ ಬರುತ್ತೆ, ಸಂಸಾರ ನೆಮ್ಮದಿಯಾಗಿರುತ್ತೆ, ಸುಖವಾಗಿರುತ್ತೆ. ಸೊ ಇವೆಲ್ಲವೂ ಸಹ ನಾವು ಈಗೇನಿದೀವಿ ಪ್ರಸ್ತುತ ಪರಿಸ್ಥಿತಿನಲ್ಲೇ ಹೊಂದಾಣಿಕೆ ಸಿಗುವಂಥದ್ದು ಮತ್ತು ಫಲ ಸಿಗುವಂಥದ್ದು. ಸೊ ನಾವು ಜಡ್ಜ್ಮೆಂಟೇ ಆಗಬೇಕು ಅಂತ ನಾವು ಹೋರಾಟ ಮಾಡ್ತೀವಿ, ರಾಜಿ ಮಾಡ್ಕೊಳ್ದೆ ಅಂತ ನಿಂತ್ಕೊಂಡಾಗ ಒಬ್ರಿಗೊಬ್ರು ಹೋರಾಟ ಜಾಸ್ತಿ ಆಗುತ್ತೆ. ಮೇಲಿನ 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 ಕೋರ್ಟ್ಗೆ ಹೋದಷ್ಟು ಹಣ ಖರ್ಚಾಗುತ್ತೆ, ಸಮಯ ಖರ್ಚಾಗುತ್ತೆ, ಮೊದಲಿಗೆ ಮನಃಶಾಂತಿ ಹಾಳಾಗುತ್ತೆ. ಅದೆಲ್ಲವನ್ನ ಗಮನದಲ್ಲಿಟ್ಕೊಂಡು ಮಾನ್ಯ ಸುಪ್ರೀಂ ಕೋರ್ಟ್ನ ನಿರ್ದೇಶನದ ಮೇರೆಗೆ ನಾವು ಕೇಸಸನ್ನು ಲೋಕ್ ಅದಾಲತ್ ಮೂಲಕ ತಗೊಳ್ಳುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಈಗ ಆಲ್ರೆಡಿ ಸಾಕಷ್ಟು ಕೇಸಸನ್ನು ರಾಜಿ ಮಾಡಿ ಅವರ ಅರ್ಜಿಗಳನ್ನು ಸಹ ಸಲ್ಲಿಸ್ತೀವಿ ಅಂತೇಳಿ ಮಾತುಕತೆ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಡಾಕ್ಯುಮೆಂಟ್ ಎಲ್ಲ ವೆರಿಫೈ ಮಾಡಿ ನಾವು ಕಾನೂನು ಚೌಕಟ್ಟಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ, ಕಾನೂನು ಬಿಟ್ಟು ಖಂಡಿತವಾಗ್ಲೂ ರಾಜಿ ಮಾಡ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಕಾನೂನು ಬಿಟ್ಟು ಮಾಡೋಕ್ಕೆ ಬರಲ್ಲ. ಕಾನೂನಿನ ಪರಿಧಿಯೊಳಗೆ ಏನು ಅವಕಾಶಗಳಿದೆ ಅದನ್ನೆಲ್ಲ ಅವ್ರಿಗೆ ಹೇಳ್ಕೊಟ್ಟು ರಾಜಿಗಳನ್ನು ಮಾಡ್ತಾ ಇದ್ದೀವಿ. ಕೇಸಸ್ಸು ಸಾಕಷ್ಟು ಕೇಸಸ್ ರಾಜಿ ಮಾಡ್ಕೋತಾ ಇದ್ದಾರೆ. ತಾವೆಲ್ಲರೂ ಪತ್ರಿಕಾ ಮಾಧ್ಯಮದವರು ಈ ಒಂದು ಲೋಕ ಅದಾಲತ್ನ ಬಗ್ಗೆ ಪ್ರಮುಖವಾಗಿ ತಮ್ಮ ಪತ್ರಿಕೆಗಳಲ್ಲಿ ಮಾಹಿತಿ ಕೊಡುವ ಮೂಲಕ ಕೇಸ್ ಇರುವಂಥವ್ರು ಅಥವಾ ವ್ಯಾಜ್ಯ ಶುರುವಾಗ್ತಾ ಇದೆ ಅನ್ನುವಂಥವ್ರು, ವ್ಯಾಜ್ಯ ಪೂರ್ವ ಪ್ರಕರಣಗಳು ಅಂತ ಹೇಳ್ತೀವಿ. ಕೋರ್ಟಿಗೆ ಬಂದದ್ದನ್ನು ವ್ಯಾಜ್ಯ ಪ್ರಕರಣಗಳು, ಅದು ಕೋರ್ಟಿಗೆ ಬರೋ ಮುಂಚೆ ಇದ್ದಂತಹ ವ್ಯಾಜ್ಯ ಪೂರ್ವ ಪ್ರಕರಣಗಳನ್ನು ಸಹ ಅವರು ರಾಜಿ ಮಾಡ್ಕೊಳ್ಳೋ ಮೂಲಕ ಮುಕ್ತಾಯ ಮಾಡ್ಕೋಬೋದು. ಅದ್ರ ಬಗ್ಗೆ ಎಲ್ಲ ಹಳ್ಳಿಯ ಜನಕ್ಕೂ ಸಹ ಮಾಹಿತಿ, ಇಡೀ ನಮ್ಮ Gubbi ತಾಲೂಕಿನ ಎಲ್ರಿಗೂ ಸಹ ಮಾಹಿತಿ ಕೊಡಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಇವತ್ತು ತಮ್ಮನ್ನೆಲ್ಲ ಕರೆಸಿದ್ದೀನಿ. ಮೂರು ಜೋಡಿಗಳಾದರೂ ಒಂದಾಗಿ ಹೋಗ್ತಾ ಇದ್ದಾರೆ, ಅದು ನಮಗೆ ಭಾಳ ಖುಷಿ ಕೊಡುವಂಥ ವಿಚಾರ. ಅದನ್ನು ಬಿಟ್ಟರೆ ಈಗಾಗಲೇ ಪೂರ್ಣಿಮಾ ಅವ್ರು ಹೇಳಿದ್ರು ಹಣಕಾಸಿನ ವಿಚಾರ ಅಂತ ಹೇಳಿ. ಸೊ ಹಣಕಾಸಿನ ವಿಚಾರ ಪ್ರತಿಯೊಬ್ಬರಿಗೂ ಹಣ ಜೇಬಲ್ಲಿ ಇದ್ದರೆ ಒಂದು ಹೆಜ್ಜೆ ಮುಂದಿಡೋದಕ್ಕೂ ಸಹ ಎಷ್ಟು ಧೈರ್ಯ ಇರುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಸೊ ಹಣಕಾಸನ್ನು ಕಳ್ಕೊಂಡವರು ಎಷ್ಟೋ ಜನ ಇರ್ತಾರೆ. ಬ್ಯಾಂಕಲ್ಲಿ ಸಾಲ ಮಾಡಿಕೊಂಡು ಬಡ್ಡಿ ವ್ಯವಸ್ಥೆ ಏನಿದೆ ಅಂತ ಗೊತ್ತಿರಲ್ಲ, ಎಷ್ಟು ಹಣ ಕಟ್ಟಿರ್ತಾರೆ, ನಾವು ಇನ್ನೆಷ್ಟು ಕಟ್ಟಬೇಕು ಅನ್ನೋಷ್ಟು ತಿಳುವಳಿಕೆ ಕೂಡ ಇಲ್ಲದೆ ಇರೋರು ಎಷ್ಟೋ ಜನ ಇರ್ತಾರೆ. ಎಲ್ಲರಿಗೂ ನಾಲೆಡ್ಜ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ಬ್ಯಾಂಕ್ನವ್ರು ಕೂಡ ಡಾಕ್ಯುಮೆಂಟ್ಸ್ ನೀವು ನೋಡಿದಿರಿ, ಸೈನ್ ಮಾಡೋ ಡಾಕ್ಯುಮೆಂಟ್ಸು ಪ್ರತಿಯೊಂದು ಅಕ್ಷರಗಳನ್ನು ಓದ್ಕೊಂಡು ಯಾರೂ ಕೂತ್ಕೊಳ್ಳೋದಿಲ್ಲ. ಇಮಿಡಿಯೇಟಾಗಿ ಸೈನ್ ಮಾಡ್ತೀವಿ, ಸಾಲ ಅಗತ್ಯ ಇರುತ್ತೆ, ಹಣದ ಅವಶ್ಯಕತೆ ಇರುತ್ತೆ, ತೊಗೊಂಡು ಹೋಗ್ಬಿಡ್ತೀವಿ. ಸೊ ಇಮಿಡಿಯೇಟಾಗಿ ಅವರು ಕಟ್ಟಬೇಕಾಗಿರುತ್ತೆ, ಅಥವಾ ಕೆಲವು ಕಟ್ಟಿರ್ತಾರೆ, ಬಡ್ಡಿ ಎಷ್ಟಾಗ್ತಾ ಇದೆ, ಇನ್ನೆಷ್ಟು ರಿಕವರಿ ಬಾಕಿ ಇದೆ ಅನ್ನೋದು ಮಾಹಿತಿ ಇರೋದಿಲ್ಲ. ಸೊ ಎಲ್ಲ ಒಂದು ಕಾನೂನಿನ ಚೌಕಟ್ಟಿನೊಳಗೆ ಅವ್ರ ಕೇಸನ್ನು ಯಾವ ರೀತಿ ಮುಗಿಸ್ಕೋಬೋದು ಅಂತ ಹೇಳಿ ಅವರಿಗೆ ಮಾಹಿತಿಯನ್ನು ಕೊಟ್ಟು ಕೇಸನ್ನು ಸೆಟ್ಲ್ ಮಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ಮಾಡ್ತೀವಿ. ಲೋಕ ಅದಾಲತ್ತಲ್ಲಿ ತಗೊಳ್ಳುವಂಥ ಕೇಸಸ್, ಈ ರಾಜಿ ಅನ್ನೋ ಕಾನ್ಸೆಪ್ಟ್ ಏನಿದೆ, ವಿನ್ ವಿನ್ ಸಿಚುಯೇಷನ್ ಅಂತ ಹೇಳ್ತೀವಿ. ಅಂದರೆ ಎರಡು ಪಕ್ಷಕಾರರು ಏನಿರ್ತಾರೆ, ಈಗ ನಾವು ಜಜ್ಮೆಂಟ್ ಬರೆದ್ರೆ ಒಂದು ಈ ಪಕ್ಷಕಾರನ ಕಡೆ ಬರಿಬೋದು, ಇನ್ನೊಂದು ಆ ಪಕ್ಷ. ಕೇಸ್ ಹಾಕಿರೋರು ಗೆಲ್ಬೋದು, ಇನ್ನೊಬ್ರು ಸೋಲ್ಬೋದು, ಅಥವಾ ಕೇಸ್ ವಜಾ ಆದರೆ ಇವ್ರು ಗೆಲ್ತಾರೆ, ಅವ್ರು ಸೋಲ್ತಾರೆ, ಹಂಗಾಗುತ್ತೆ. ಸೊ ಈ ಲೋಕ ಅದಾಲತ್ತಿಗೆ ಬಂದಾಗ ಏನಾಗುತ್ತೆ, ಇಬ್ಬರು ರಾಜಿ ಮಾಡ್ಕೊಳ್ಳೋದ್ರಿಂದ ಇಬ್ಬರು ಒಂದು ಸಮಾಧಾನಕರವಾದಂತಹ ಒಂದು ವಿಚಾರ ಇದು ಸಿಗುತ್ತೆ, ಫಲ ಸಿಗುತ್ತೆ ಅವರಿಗೆ. ಈಗ ಪಾರ್ಟಿಷನ್ ಸೂಟ್ ಅಂತ ನಾವೇನು ಹೇಳಿದ್ವಿ, ಎರಡೇ ಮಕ್ಳು ಇರ್ತಾರೆ, ಇಬ್ಬರಿಗೂ ಒಂದು ಅರ್ಧ ಅರ್ಧ ಭಾಗ ಬರಬೇಕಾಗಿರುತ್ತೆ. ತಂದೆ ಇದ್ದರೆ ತಂದೆಗೆ ಒಂದು ಭಾಗ ಕೊಟ್ಟು, ಅವ್ರಿಗೊಂದು ಭಾಗ ಕೊಟ್ಟು, ಇವ್ರಿಗೊಂದು ಭಾಗ, ಮೂರು ಭಾಗ ಆಗುತ್ತೆ. ಆ ಮೂರು ಭಾಗದಲ್ಲಿ ಒಂದೊಂದು ಭಾಗ ತಗೊಳ್ಳೋದಕ್ಕೋಸ್ಕರ ಅವರು ಸಾಕಷ್ಟು ಹೋರಾಟ ಮಾಡ್ತಾರೆ. ಜಾಲ ಹೇಗೆ, ವಿಸ್ತರಣೆ ಹೇಗೆ, ಹೇಗೆ ಮಕ್ಕಳು ಇದ್ರಲ್ಲಿ ಸಿಕ್ಕಾಕೋತಾ ಇದ್ದಾರೆ, ಅವರ ಆರೋಗ್ಯದ ಮೇಲೆ ಏನು ಪರಿಣಾಮ ಆಗುತ್ತೆ, ಪ್ರತಿಯೊಂದು ವಿಚಾರವನ್ನು ಸಹ ನಾವು ಶಾಲಾ ಕಾಲೇಜುಗಳಿಗೆ ಹೋಗಿ ಅವರ ಲೆಕ್ಚರರ್ಸ್, ಟೀಚರ್ಸ್ಗೆ ಮತ್ತು ಮಕ್ಕಳಿಗೆಲ್ಲರೂ ಸಹ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಸಾಧ್ಯವಾದಷ್ಟು ಪೋಷಕರಿಗೂ ಸಹ ಸೇರಿಸಿ ಅವರಿಗೆ ಮಾಹಿತಿಗಳನ್ನು ತಿಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸೊ ಅಫೆನ್ಸನ್ನು ನಾವು ಮೂಲದಿಂದನೇ ತೆಗೆಯುವಂಥ ಪ್ರಯತ್ನವನ್ನು ಎಷ್ಟು ಸಾಧ್ಯನೋ ಅಷ್ಟು ಮಾಡಿದರೂ ಸಹ ಅಲ್ಲಲ್ಲಿ ಅಲ್ಲಲ್ಲಿ ಬದಲಾವಣೆಗಳು ಆಗ್ತಾನೆ ಇರ್ತವೆ, ಇಂಥ ಅಫೆನ್ಸ್ಗಳು ನಡೀತಾನೆ ಇರ್ತವೆ. ನಾನು ಹೇಳೋದು ಒಂದೇ ವಿಚಾರ, ನಾವು ನಮ್ಮ ಮೂಲಕ ನನ್ನನ್ನು ನಾನು ಬದಲಾವಣೆ ಮಾಡ್ಕೊಳ್ಳೋದು ಹೊರತು ಸಮಾಜ ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಸಮಾಜದಲ್ಲಿ ಏನೇ ಕಾನೂನುಗಳು ಬರಲಿ, ಏನೇ ಸರ್ಕಾರ ಏನೇ ವ್ಯವಸ್ಥೆಗಳನ್ನು ಮಾಡಲಿ, ಅದನ್ನು ನಾವು ಉಪಯೋಗಿಸ್ಕೊತಿದ್ದೀವಿ ಅಂದರೆ ಈಗ ಕಾನೂನು ಈಗ ಮೋಟಾರ್ ವೆಹಿಕಲ್ ಸಂಬಂಧನೇ ನಾವು ಎಷ್ಟೊಂದು ಕೇಸಸ್ ಎಲ್ಲ ನಡೆಸ್ತಾ ಇದ್ದೀವಿ. ಈಗ ನಾನು ಹೆಲ್ಮೆಟ್ ಹಾಕೋಬೇಕು ಅನ್ನೋದು ಸರ್ಕಾರ ಒಂದು ರೂಲ್ಸ್ ಮಾಡಿದೆ, ಹೌದಲ್ವಾ? ಹೆಲ್ಮೆಟ್ನ ಸರ್ಕಾರದವ್ರು ಬಂದು ಮುಖ್ಯಮಂತ್ರಿ ಬಂದು ನಮ್ಮ ತಲೆ ಮೇಲೆ ಹಾಕೊಡ್ತಾರಾ? ಪೊಲೀಸರು ಬಂದು ನಮ್ಮ ತಲೆ ಮೇಲೆ ಹಾಕೊಡ್ತಾರಾ? ಖಂಡಿತವಾಗ್ಲೂ ಇಲ್ಲ. ರೂಲ್ ಮಾಡಿರೋದು ಯಾವ ಕಾರಣಕ್ಕೋಸ್ಕರ? ನಮ್ಮ ಜೀವ ಉಳಿಲಿ ಅನ್ನೋ ಕಾರಣಕ್ಕೋಸ್ಕರ. ಸೊ ಅದನ್ನು ನಾವು ನಾವಾಗಿ ಫಾಲೋ ಮಾಡೋದಕ್ಕೆ ನಮ್ಮದು ಇದು ನೆಲದ ಕಾನೂನು, ಇದು ಗೌರವಿಸಬೇಕು ಅಂತ ನಿಂತ್ಕೊಳ್ಳೋದು ಹೊರತು ಯಾವುದೇ ಕಾರಣಕ್ಕೂ ಏನನ್ನೂ ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಪೊಲೀಸ್ನವ್ರಿಗೂ ನಾವೆಲ್ಲರನ್ನೂ ಕರೆಸ್ಬಿಟ್ಟು ಇದ್ರ ಸಂಬಂಧ ಎಲ್ಲ ಅಲ್ಲಲ್ಲಿ ಚೆಕ್ ಮಾಡಿಸಿ ಎಲ್ಲರನ್ನೂ ವ್ಯವಸ್ಥೆ ಮಾಡಬೇಕು ಕಾಲೇಜ್ಗಳಲ್ಲಿ, ಶಾಲೆಗಳಲ್ಲಿ ಅದೆಲ್ಲ, ಮತ್ತು ಮಕ್ಕಳುಗಳನ್ನು ಸಹ ಅಬ್ಸರ್ವ್ ಮಾಡಬೇಕು ಅಂತ ಹೇಳಿ ಟೀಚರ್ಸ್ಗಳಿಗೆ, ಲೆಕ್ಚರರ್ಸ್ಗಳಿಗೆ, ಆಡಳಿತ ಮಂಡಳಿಯವ್ರಿಗೆಲ್ರಿಗೂ ಸಹ ನಾವು ಮಾಹಿತಿ ಕೊಡ್ತಾ ಇದ್ದೀವಿ. ಆ ಮೂಲಕ ಕಂಟ್ರೋಲ್ ಮಾಡುವಂತಹ ಒಂದು ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ.
ಅಧಿಕ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಪೂರ್ಣಿಮಾ ಕೆ ಯಾದವ್ ಮಾತನಾಡಿ, ಕಾನೂನು ವ್ಯಾಪ್ತಿಯಲ್ಲಿ ಸಾಧ್ಯವಿರುವ ಎಲ್ಲಾ ಪ್ರಕರಣಗಳನ್ನು ರಾಜಿಯ ಮೂಲಕ ಲೋಕ್ ಅದಾಲತ್ನಲ್ಲಿ ಬಗೆಹರಿಸಲಾಗುವುದು. ವ್ಯಾಜ್ಯಗಳನ್ನು ಲೋಕ್ ಅದಾಲತ್ನಲ್ಲಿ ಬಗೆಹರಿಸಿಕೊಳ್ಳುವಂತೆ ಕರೆ ನೀಡಿದರು.
ಆಮೇಲೆ ಮ್ಯಾಟ್ರಿಮೋನಿಯಲ್ ಕೇಸಸ್, ಗಂಡ ಹೆಂಡತಿ ಜಗಳ ಮಾಡಿಕೊಂಡು ಡಿವೋರ್ಸ್ಗೆ ಬೇಕು ಅಂತ ಬಂದಿರೋವಂಥ ಪ್ರಕರಣಗಳಾಗಿರ್ಬೋದು, ಅದನ್ನೆಲ್ಲ ನಾವು ಲೋಕ ಅದಾಲತ್ತಲ್ಲಿ ತಗೊತೀವಿ. ಇನ್ನು ಮುಂದೆ ಬರುವಂಥ ಕೇಸಸ್ಗಳಂದರೆ ಬ್ಯಾಂಕಲ್ಲಿ ಸಾಲ ತಗೊಂಡಿರ್ತಾರೆ, ಆ ಸಾಲ ಮರುಪಾವತಿಗೆ ಇನ್ನೂ ಸ್ವಲ್ಪ ಕಾಲಾವಧಿ ಇರುತ್ತೆ. ಅದಕ್ಕಿಂತ ಮುಂಚೆ ನಾವು ಅದನ್ನು ಬಗೆಹರಿಸ್ಕೊತೀವಿ ಕೋರ್ಟಿಗೆ ಬರೋಕ್ಕಿಂತ ಮುಂಚೆ ಅಂದರೆ ಅಂಥ ಪ್ರಕರಣಗಳನ್ನ ಪ್ರೀ ಲಿಟಿಗೇಷನ್ ಅಂತ ಹೇಳಿ ಅಳವಡಿಸಿದ್ದಾರೆ. ಅಂಥ ಕೇಸಸ್ನ ನಾವು ಸೆಟಲ್ಮೆಂಟಿಗೆ ತಗೊತೀವಿ. ಅದ್ರ ಹೊರತುಪಡಿಸಿ ಚೆಕ್ ಕೊಟ್ಟಿರ್ತಾರೆ, ಚೆಕ್ ಬೌನ್ಸ್ ಆಗಿರುತ್ತೆ, ಬೌನ್ಸ್ ಆಗಿರೋ ವ್ಯಕ್ತಿಗೆ ಮಾಹಿತಿ ಇರುತ್ತೆ, ಬೌನ್ಸ್ ಆದಮೇಲೆ ಕೇಸು ಬರೋ ಅಂಥದ್ದು ಸಾಮಾನ್ಯ. ಅದಕ್ಕಿಂತ ಮುಂಚೆ ಆದರೆ ವಕೀಲರನ್ನ ನೇಮಕ ಮಾಡ್ಕೊಳೋ ಅವಶ್ಯಕತೆ ಇರೋದಿಲ್ಲ. ಡೈರೆಕ್ಟ್ ನಮ್ಮ ಟಿ ಎಲ್ ಎಸ್ ಸಿಗೆ ಬಂದೊಂದು ಅರ್ಜಿ ಕೊಟ್ಟಿರೋ ಸಂದರ್ಭದಲ್ಲಿ ನಾವು ನೋಟಿಸ್ ಕೊಟ್ಟು ಕರ್ಸ್ಕೊತೀವಿ. ತುಂಬ ಬೇಗನೆ ಮತ್ತು ಕಾಲಮಿತಿನೂ ಅಷ್ಟೇ ಬೇಗ ಆಗುತ್ತೆ, ಮತ್ತು ಹಣ ಉಳಿಸ್ಕೋಬೋದು, ವಕೀಲರು ಕೊಡೋ ಫೀಸ್ ಆಗಿರ್ಬೋದು, ಮತ್ತು ಮುಂದೆ ಅಪೀಲ್ ಅಂತ ಹೋಗುವಂಥ ಸಂದರ್ಭಗಳೆಲ್ಲ ಕಡಿವಾಣ ಹಾಕ್ಕೊಂಡು ನಾವಿಲ್ಲೇ ಕೇಸ್ ಮುಗಿಸ್ಕೊಳಕ್ಕೆ ಒಂದು ಒಳ್ಳೆ ಅವಕಾಶ. ಅದರಲ್ಲೂ ಗಂಡ ಹೆಂಡತಿ ದೂರ ಇರುವಂಥ ಸಂದರ್ಭದಲ್ಲಿ ವಕೀಲರಿಂದ ಒಂದು ನೋಟಿಸ್ ಬಂದಿರುತ್ತೆ, ಅಂಥ ಕೇಸಸ್ನು ನಾನು ರಾಜಿ ಮಾಡ್ಕೊತೀನಿ ಕೇಸ್ ಹಾಕೋಕ್ಕಿಂತ ಮುಂಚೆ ಅಂತ ಅಂದ್ರೂ ನೀವು ಬಂದು ಕೇಸ್ ಮುಗಿಸ್ಕೋಬೋದು. ಲೋಕ ಅದಾಲತ್ ತುಂಬ ಒಳ್ಳೆ ಅವಕಾಶ.
ಎಷ್ಟೊಂದು ಜನ ಪಾರ್ಟಿಗಳು ಬಂದಿರ್ತಾರೆ, ಏನು ಭಾಗ ಕೇಳಿಕೊಂಡು ಅಥವಾ ಅಗ್ರಿಮೆಂಟ್ ಮಾಡಿಕೊಟ್ಟಿರ್ತಾರೆ, ಅವರಿಗೆ ಸೇಲ್ ಡೀಡ್ ಬರ್ದ್ಕೊಡ್ಬೇಕು, ಇಲ್ಲ ನಾನು ಸೇಲ್ ಡೀಡ್ ಬರ್ದು ಕೊಡ್ತೀನಿ ಅಂತನಾದರೂ ಅನ್ಸ್ಬೋದು, ಇಲ್ಲ ನಾನು ತೊಗೊಂಡಿರೋ ದುಡ್ಡನ್ನ ಅವ್ರಿಗೆ ರಿಟರ್ನ್ ಕೊಡ್ತೀನಿ ಅಂತನೂ ಅನ್ಸ್ಬೋದು. ಅಂಥ ಪ್ರಕರಣಗಳನ್ನೆಲ್ಲ ನಾವು ಲೋಕ ಅದಾಲತ್ತಲ್ಲಿ ಮುಗಿಸ್ಕೊಳಕ್ಕೆ ತುಂಬ ಒಳ್ಳೆಯ ಅವಕಾಶ. ಯಾಕಂದರೆ ನಾವು ಜಡ್ಜ್ಮೆಂಟ್ ಬರೀತಾ ಎಷ್ಟು ಸತಿ ಅನಿಸುತ್ತೆ, ಇಷ್ಟೇ ಅಲ್ವಾ ಇರೋದು, ಇದನ್ನು ನಾವು ಪಾರ್ಟಿಗಳಿಗೆ ಹೇಳಿರ್ತೀವಿ ಇಷ್ಟಿಷ್ಟು ಭಾಗ ಬರುತ್ತೆ ಅಂತ, ಅದನ್ನು ಒಪ್ಕೊಂಡು ಕೇಸ್ ಮುಗಿಸ್ಕೊಂಡ್ಬಿಟ್ರೆ ನಾನು ಆವಾಗಲೇ ಹೇಳ್ದಂಗೆ ಟೈಮ್ ಉಳಿಯುತ್ತೆ. ಅದು ಫೈನಲ್ ಅಲ್ಲ, ಇನ್ನೊಂದು ಪಾರ್ಟಿಗೆ ಯಾರಿಗೆ ಅದು ಸರಿ ಅನ್ಸಲ್ಲ, ಅವ್ರು ಇನ್ನೂ ಮೇಲ್ಗಡೆ ಕೋರ್ಟಿಗೆ ಹೋಗ್ತಾರೆ. ಅಲ್ಲಿ ತನಕ ಎಲ್ಲಿ ತನಕ ಹೋಗ್ಬೋದು ಅಂದರೆ ಸುಪ್ರೀಂ ಕೋರ್ಟ್ ತನಕನೂ ಹೋಗ್ಬೋದು. ಅಷ್ಟು ಟೈಮ್ ಎಷ್ಟು ವೇಸ್ಟ್ ಆಗುತ್ತೆ ಅಂದರೆ ಯಾರೋ ಕೇಸ್ ಹಾಕೋ ಬಂದಿರ್ತಾರೆ, ಅವ್ರ ಮೊಮ್ಮಕ್ಕಳು ಮರಿ ಮಕ್ಕಳು ಬರೋ ತನಕನೂ ಕೇಸ್ ನಡೀತಾನೆ ಇರುತ್ತೆ. ಸೊ ಇದನ್ನೆಲ್ಲ ನಾವು ಒಂದು ಓಕೆ ಒಂಚೂರು ಹೆಚ್ಚು ಕಮ್ಮಿ ಆಗೇ ಆಗುತ್ತೆ, ಆ ಹೆಚ್ಚು ಕಮ್ಮಿ ಮನೋಭಾವದಲ್ಲಿ ಮುಗಿಸ್ಕೊಂಡ್ರೆ Lok Adalat is very good platform. So ಈ ಮೆಸೇಜ್ನ ನಾನು ಎಲ್ಲ ಪಬ್ಲಿಕ್ಕಿಗೆ ಕೊಟ್ಟು ಮುಂದೆ ಬರೋ ಅಂಥ ಕೇಸ್ಗಳಾಗಿರ್ಬೋದು ಅಥವಾ ಪೆಂಡಿಂಗ್ ಇರೋ ಕೇಸ್ಗಳನ್ನ ಈ ಅವಕಾಶನ ಯೂಸ್ ಮಾಡಿಕೊಂಡು ಆದಷ್ಟು ತುಂಬ ಅಂಥ ಕೇಸ್ನ ಬಂದು ಸೆಟಲ್ ಮಾಡಿಕೊಂಡು ಲೋಕ್ ಅದಾಲತ್ನ ಸಕ್ಸಸ್ ಮಾಡಿಕೊಡಿ ಅಂತ ನಮ್ಮ ನಿಮ್ಮ ತಮ್ಮಲ್ಲೆಲ್ಲ ವಿನಂತಿ.
ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಎಂಪಿ ಮೋಹನ್, ಉಪಾಧ್ಯಕ್ಷ ಸಿಕೆ ರವೀಂದ್ರ, ಕಾರ್ಯದರ್ಶಿ ಎಂಪಿ ರವೀಶ್, ಜಂಟಿ ಕಾರ್ಯದರ್ಶಿ ರಂಗಸ್ವಾಮಯ್ಯ, ಖಜಾಂಚಿ ಪುಷ್ಪಾವತಿ, ಸರ್ಕಾರಿ ವಕೀಲರಾದ ಶೋಭಾ, ನಿರಂಜನ್ ಕುಮಾರ್, ಅಕ್ಷತಾ, ನ್ಯಾಯಾಲಯದ ಸಿಬ್ಬಂದಿ ಹಾಜರಿದ್ದರು.